ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಕೆಲ ಜನಗಳು ಬಂದಾಗ ಕೆಲವೊಂದು ಸಮಸ್ಯೆಗಳನ್ನು ನನ್ನ ಹತ್ರ ಹೇಳ್ಕೊಳ್ತಿರ್ತಾರೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ, ನನ್ನ ಪತ್ನಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಥವಾ ಪತಿ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಈ ಥರ ವರ್ಗದವರು ಭಾಳಷ್ಟು ಜನ ಬರ್ತಾರೆ. ಕಾರಣ ಹುಡುಕ್ದಾಗ ಅವರ ನಕ್ಷತ್ರಗಳನ್ನು ನಾನು ಅನಾಲಿಸಿಸ್ ಮಾಡಿದಾಗ ವಿಶೇಷವಾಗಿ ನಕ್ಷತ್ರದವ್ರಿಗೆ ಸಮಸ್ಯೆ ಬಂದೇ ಬರುತ್ತೆ, ಮ್ಯಾಕ್ಸಿಮಮ್ ಸಮಸ್ಯೆ ಬರುತ್ತೆ. ಆ ನಕ್ಷತ್ರ ಮೃಗಶಿರ ನಕ್ಷತ್ರ. ಈ ನಕ್ಷತ್ರ ವೃಷಭ ರಾಶಿ ಹಾಗೆ ಮಿಥುನ ರಾಶಿಯಲ್ಲಿ ಬರುತ್ತೆ. ಮೃಗಶಿರ ನಕ್ಷತ್ರದ ಅಧಿಪತಿ ಬಂದು ನಮಗೆ ಕುಜ ಅಧಿಪತಿ ಆಗ್ತದೆ. ಭಾಳ ಭಾಳಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಪರ್ಸನ್ ಆಗಿರ್ತಾರೆ, ಭಾಳಷ್ಟು ಆರೋಗ್ಯಂಟ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಅವ್ರಿಗೆ ಸ್ವಲ್ಪ ನಾನು ಅಂತಕ್ಕಂಥದ್ದು ಜಾಸ್ತಿ, ಅಹಂ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ, ಎಲ್ಲ ನನ್ನಿಂದಲೇ ಆಗಬೇಕು ಅಂತಕ್ಕಂಥದ್ದು ಇರುತ್ತೆ. ಮೃಗಶಿರ ನಕ್ಷತ್ರ ನೀವು ಅದರ ಒಂದು ನಕ್ಷತ್ರದ ಅಧಿಪತ್ಯ ನೋಡಿದಾಗ ಕುಜನ ಅಧಿಪತ್ಯ ಇರೋದ್ರಿಂದ ತುಂಬ ಸ್ಟ್ರಾಂಗು, ಡೇರ್ನೆಸ್ಸು ಎಲ್ಲ ಕೆಲಸದಲ್ಲೇ ಆಗಲಿ ಎಲ್ಲ ಒಂದು ಶುಭದಾಯಕ ಆಗುತ್ತೆ. ಆದರೆ ವೈವಾಹಿಕ ಜೀವನ ಈ ಮೃಗಶಿರ ನಕ್ಷತ್ರದವ್ರಿಗೆ ಮ್ಯಾಕ್ಸಿಮಮ್ ಸಮಸ್ಯೆ ಕೊಟ್ಟೆ ಕೊಡುತ್ತೆ. ನಾನು ಎಷ್ಟೋ ಜಾತಕಗಳನ್ನು ನೋಡಿದಾಗ ಮೃಗಶಿರ ನಕ್ಷತ್ರದವ್ರನ್ನ ಅನಾಲಿಸಿಸ್ ಮಾಡಿದಾಗ ಇಲ್ಲ ಗಂಡ ಹೆಂಡತಿ ಬೇರೆ ಬೇರೆ ಸ್ಥಳಗಳಲ್ಲಿ ವಾಸ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಕೆಲಸಕ್ಕೋಸ್ಕರ. ಹಾಗೆ ವೈವಾಹಿಕ ಜೊತೆಯಲ್ಲೇ ಇದ್ದಾಗ ಗಂಡನ ಮಾತನ್ನ ಹೆಂಡತಿ ಕೇಳೋದಿಲ್ಲ, ಹೆಂಡತಿಯ ಮಾತನ್ನ ಗಂಡನ ಕೇಳೋದಿಲ್ಲ. ಮ್ಯಾಕ್ಸಿಮಮ್ ಸಮಸ್ಯೆ ಖಂಡಿತ ನಾನು ನೋಡ್ತಾ ಇರ್ತೀನಿ, ಬೇಕಾದಷ್ಟು ಜಾತಕಗಳಲ್ಲೇ ನೋಡಿದ್ದೇನೆ. ಯಾಕೆ ಈ ಸಮಸ್ಯೆ ಬರುತ್ತೆ? ಮ್ಯಾಕ್ಸಿಮಮ್ ಸಮಸ್ಯೆ ನಿವಾರಣೆ ಏನಾದರೂ ಇದೆಯಾ? ಮ್ಯಾಕ್ಸಿಮಮ್ ಖಂಡಿತ ಇರುತ್ತೆ. ಈ ಮೃಗಶಿರ ನಕ್ಷತ್ರದವ್ರಿಗೆ ಗುರುವಿನ ದೋಷ ಕಾಡುತ್ತೆ. ಈ ಗುರುವಿನ ದೋಷ ಕಾಡೋದ್ರಿಂದ ಗುರುವಿನ ಆಶೀರ್ವಾದ ಅವ್ರಿಗೆ ಗುರು ಬಲನೇ ಇರೋದಿಲ್ಲ. ಮದುವೆ ನಿಧಾನ ಆಗ್ತಕ್ಕಂಥದ್ದಿರುತ್ತೆ, ಜೊತೆಗೆ ವೈವಾಹಿಕ ಜೀವನ ಸಮಸ್ಯೆದಾಯಕ ಆಗ್ತದೆ. ಹಾಗಾದರೆ ಏನು ಪರಿಹಾರ? ಪರಿಹಾರ ಖಂಡಿತ ನೀವೇ ಮಾಡ್ಕೋಬೇಕಾಗುತ್ತೆ. ಗುರುವಿನ ಶಾಂತಿ ಮಾಡ್ಕೋಬೇಕಾಗುತ್ತೆ. ಗುರುವಿನ ಶಾಂತಿ ಅನ್ನೋದಕ್ಕಿಂತ ಗುರುವಿನ ಮಂತ್ರಗಳನ್ನು ಪಠನೆ ಮಾಡೋದಿರುತ್ತೆ, ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡೋದಿರುತ್ತೆ, ಕನಕ ಪುಷ್ಪರಾಗವನ್ನು ಧಾರಣೆ ಮಾಡೋದಿರುತ್ತೆ. ಜೊತೆಗೆ ಸರಳವಾಗಿ ಜಿಂಕೆಯ ಚಿತ್ರವನ್ನು ನಿಮ್ಮ ಬೆಡ್ರೂಮಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಪರ್ಸಲ್ ಆಗಿರ್ಬೋದು, ನಿಮ್ಮ ವೆಲೆಟಲ್ ಆಗಿರ್ಬೋದು, ಈ ಜಿಂಕೆಯ ಚಿತ್ರವನ್ನು ಆಗಿಂದಾಗ್ಗೆ ವೀಕ್ಷಣೆ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಈ ಗುರುಬಲ ಜಾಸ್ತಿ ಆಗ್ತದೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಸದಾಕಾಲ ನಾವು ನೀವು ಪಠಣೆ ಮಾಡೋದ್ರಿಂದ, ಜೊತೆಗೆ ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳೋದ್ರಿಂದ ಮ್ಯಾಕ್ಸಿಮಮ್ ಶುಭದಾಯಕ ಆಗುತ್ತೆ. ಮೃಗಶಿರ ನಕ್ಷತ್ರದಲ್ಲಿ ಯಾರ್ಯಾರು ಹುಟ್ಟಿದ್ದೀರೋ ಈ ಈ ರೀತಿಯಾದಂಥ ಸಮಸ್ಯೆ ಖಂಡಿತ ಕಟ್ಟಿಟ್ಟ ಬುತ್ತಿ, ಮ್ಯಾಕ್ಸಿಮಮ್ ಸಮಸ್ಯೆ ಬರುತ್ತೆ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರೋದ್ರಿಂದ ಈ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಗುರು ಹಿರಿಯರನ್ನ ಆದಷ್ಟು ನಿಂದನೆ ಮಾಡ್ದಲೇ ಇರತಕ್ಕಂಥದ್ದು ಭಾಳಷ್ಟು ಶುಭದಾಯಕ ಆಗುತ್ತೆ. ಗುರುವಿನ ಶಾಪ ಇರೋದ್ರಿಂದ ಗುರುವಿನ ಸ್ಮರಣೆ, ರಾಯರ ಸ್ಮರಣೆ, ಆಗಿಂದಾಗೆ ಗುರುವಾರಗಳೊಂದು ರಾಯರ ದೇವಸ್ಥಾನಕ್ಕೆ, ದತ್ತಾತ್ರೇಯ ದೇವಸ್ಥಾನಕ್ಕೆ, ಹಾಗೆ ಶಿರಡಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ರಿ, ಮ್ಯಾಕ್ಸಿಮಮ್ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.